Welcome back to Thrupthi Devadiga vlogs. ಎಲ್ಲರಿಗೆ ಸಹ ನಾಗರ ಪಂಚಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಾವಿಲ್ಲಿ ಅರಸಿನ ಎಲೆ ಉಂಟಲ್ಲ, ಅದರದ್ದು ನಾವು ಕಡುಬು ಮಾಡ್ತೇವೆ. ಇದು ಉಡುಪಿ ಮತ್ತು ಮ್ಯಾಂಗ್ಳೂರ್ ಸೈಡ್ ಹೆಚ್ಚಾಗಿ ಮಾಡ್ತಾರೆ. ಈ ಎಲೆ ತುಂಬ ಔಷಧ ಗುಣವನ್ನು ಹೊಂದಿದೆ, ತುಂಬ ಆರೋಗ್ಯಕರವಾದದ್ದು. ಮತ್ತು ನಾಗದೇವರಿಗೆ ಅರಸಿನ ಅಂದರೆ ತುಂಬ ಪ್ರಿಯವಾದದ್ದು. ಹಾಗೆ ಇಲ್ಲಿ ಆ ಟೈಮಿಗೆ ನಾಗರ ಪಂಚಮಿ ಅವತ್ತು ಅರಸಿನ ಎಲೆಯ ಕಡುಬು ಮಾಡ್ತಾರೆ. ಕೆಲವರು ಮಾಡಿ ದೇವರಿಗೆ ನೈವೇದ್ಯವನ್ನು ಇಡ್ತಾರೆ. ಬನ್ನಿ ನೋಡೋಣ ಈ ಕಡುಬನ್ನು ಹೇಗೆ ಮಾಡೋದು ಅಂತ. ಬನ್ನಿ. ಈ ಎಲೆ ನಮ್ಮ ಹಿತ್ತಲಲ್ಲಿ ಆಗಿದೆ. ಎಲೆ ಈ ಅಂಗಡಿಯಲ್ಲೆಲ್ಲ ಸೇಲ್ ಮಾಡ್ತಾರೆ, ತೆಕ್ಕೊಂಡು ಮಾಡ್ಬೋದು. ಇದು ನಮ್ಮ ಹಿತ್ತಲಲ್ಲೇ ಆದದ್ದು. ಹಾಗೆ ಕಟ್ ಮಾಡಿ ಒಳ್ಳೆ ತೊಳೆದಿಟ್ಕೊಂಡಿದ್ದೇವೆ. ನೋಡಿ, ಈ ಥರ ಉಂಟದು ಎಲೆ, ನೋಡಲಿಕ್ಕೇ ಚಂದ ಆ ಎಲೆ. ನಂತರ ಮುಂಚಿನ ದಿವಸ ನಾವು ಇದಕ್ಕೆ 3 ಪಾವಿನಷ್ಟು ಕುಚಲಕ್ಕಿಯನ್ನು ತೆಕ್ಕೊಂಡು ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೇವೆ. ಮತ್ತು 1 ಪಾವು ಬೆಳ್ತಿಗೆ ಅಕ್ಕಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ಥರ ಗಟ್ಟಿಯಾಗಿ ಕಡಿಬೇಕು, ಉಪ್ಪೆಲ್ಲ ಹಾಕಿ ಈ ಥರ ಗಟ್ಟಿ ಬರಬೇಕು ಸ್ವಲ್ಪ. ನೆಕ್ಸ್ಟ್ ಆ ಹಿಟ್ಟಿಗೆ ಬದಿಯಲ್ಲಿ ಇಟ್ಕೊಳ್ಬೇಕು ಆ ಹಿಟ್ಟನ್ನು. ನೆಕ್ಸ್ಟ್ ತೆಂಗಿನ ತುರಿ ಉಂಟಲ್ಲ, 3 ಕಪ್ ತಗೊಂಡಿದ್ದೇವೆ. 2 ಕಪ್ ಬೆಲ್ಲ, ರುಚಿಗೆ ಎಷ್ಟು ಬೇಕಷ್ಟು, ಮತ್ತು ಏಲಕ್ಕಿ ಹಾಕಿ ಮಿಕ್ಸ್ ಮಾಡಬೇಕು ಆ ತೆಂಗಿನ ತುರಿಗೆ. ನೆಕ್ಸ್ಟ್ ಒಂದು ಪಾತ್ರೆಗೆ ನೀರು ಇಟ್ಟಿದ್ದೇವೆ ಬಿಸಿ ಆಗಲಿಕ್ಕೆ. ನೆಕ್ಸ್ಟ್ ಆ ಎಲೆಯನ್ನು ತೆಕ್ಕೊಂಡು ಆ ಹಿಟ್ಟನ್ನು ಈ ಥರ ತಟ್ಟಬೇಕು ಚೆಂದ ಮಾಡಿ. ಗಟ್ಟಿ ಉಂಟಲ್ಲ, ತಟ್ಟಲಿಕ್ಕೆ ಒಳ್ಳೆ ಆಗ್ತದೆ. ನೀರಾಗಿ ಕಡಿಬಾರ್ದು, ಈ ಥರ ಗಟ್ಟಿ ಕಡಿಬೇಕದು. ಹಾಗೆ ತೆಂಗಿನ ತುರಿಗೆ ನಾವು ಬೆಲ್ಲ ಎಲ್ಲ ಹಾಕಿದ್ದೇವಲ್ಲ, ಅದನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕಬೇಕು ಅದರ ಮಿಡ್ಲಿಗೆ ಈ ಥರ. ಹಾಗೆ ಎಲ್ಲ ಇದಕ್ಕೆ ಹಾಕಬೇಕು. ಹಾಕಿದ ಮೇಲೆ ಇದನ್ನು ಫೋಲ್ಡ್ ಮಾಡಬೇಕು. ಎಲ್ಲ ಈ ರೀತಿ ಫೋಲ್ಡ್ ಮಾಡಿ ಕಾಯಲಿಕ್ಕೆ ಇಡಬೇಕದು. ಚೆನ್ನಾಗಿ ಕಾಯಬೇಕದು, ಬೇಯಬೇಕು. ನಮಗಿಲ್ಲಿ ಹಿಟ್ಟು ಉಳೀತು. ಹಾಗೆ ನಾವು ಬಾಳೆ ಎಲೆ ಉಂಟಲ್ಲ, ಅದರ ಎಲೆಗೆ ಹಾಕಿ ಸ್ವಲ್ಪ ಈ ಬೆಲ್ಲ ಮತ್ತು ತೆಂಗಿನ ತುರಿಯನ್ನು ಹಾಕಿ ಫೋಲ್ಡ್ ಮಾಡಿ ಇಡ್ತೇವೆ. ಅದು ಹಿಟ್ಟು ವೇಸ್ಟ್ ಆಗಬಾರ್ದು ಅಂತ ಹೇಳಿ. ಇದರಲ್ಲಿ ಕೂಡ ಒಳ್ಳೆ ಆಗ್ತದೆ, ಬಾಳೆ ಎಲೆಯಲ್ಲಿ ಕೂಡ. ಹಾಗೆ ಇದು ಮುಚ್ಚಳ ಮುಚ್ಚಿಡುವ. ನೋಡಿ, ಬೆಂದ ಮೇಲೆ ಈ ಥರ ಕಲರ್ ಬಂದಿದೆ. ನೋಡಿ, ಈ ಥರ ಬಂದಿದೆ. ನನ್ನ ವಿಡಿಯೋ ಲೈಕ್ ಆದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ.